ಹಲೋ ಎವ್ರಿವನ್, ನಾವು ಇಲ್ಲಿ ತನಕ ಬಹು ಆಯ್ಕೆ ಪ್ರಶ್ನೆಯ ಎಲ್ಲ ಪ್ರಶ್ನೆಗಳನ್ನು ಸಾಲ್ವ್ ಮಾಡಾಗಿದೆ. ಇವಾಗ ಒಂದು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಸೊ ಮೊದಲನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ಎಂದರೇನು? ನಾವಿವಾಗಲೇ ಓದಿ ಅರ್ಥ ಮಾಡ್ಕೊಂಡಿದೀವಿ. ರಾಸಾಯನಿಕ ಕ್ರಿಯೆ ಅಂತ ಅಂದ್ರೆ ಒಂದು ವಸ್ತು ಬೇರೊಂದು ವಸ್ತುವಿನ ಜೊತೆಗೆ ವರ್ತಿಸಿ ಒಂದು ವಸ್ತು ಬೇರೆ ಒಂದು ವಸ್ತುವಿನ ಜೊತೆಗೆ ವರ್ತಿಸಿ ರಾಸಾಯನಿಕ ಬದಲಾವಣೆಯನ್ನ ಹೊಂದುತ್ತೆ. ಹಾಗೆ ಹೊಸ ವಸ್ತುಗಳನ್ನ ನಿರ್ಮಾಣ ಮಾಡುತ್ತೆ. ಅದನ್ನ ನಾವೇನಂತ ಕರಿತೀವಿ? ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ ಮಕ್ಕಳೇ. ಹಾಗೆ ಈ ಉಂಟಾದಂತಹ ಹೊಸ ವಸ್ತುವಿನ ಗುಣಲಕ್ಷಣ ಮೂಲ ವಸ್ತುವಿಗಿಂತ ತುಂಬಾ ವಿಭಿನ್ನವಾಗಿರತ್ತೆ, ರಾಸಾಯನಿಕವಾಗಿ ಅದು ವಿಭಿನ್ನವಾಗಿರತ್ತೆ. ಇಂತಹ ಕ್ರಿಯೆಯನ್ನ ನಾವೇನಂತ ಹೇಳ್ತೀವಿ? ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ.
ಓಕೆನಾ? ಸೊ ಒಂದು ವಸ್ತು ಇನ್ನೊಂದು ವಸ್ತುವಿನ ಜೊತೆಗೆ ಅಥವಾ ಎರಡು ವಸ್ತುಗಳು ಪರಸ್ಪರ ವರ್ತಿಸಿ ಒಂದು ಅಲ್ಲಿ ಎರಡು ರೀತಿ ಕ್ರಿಯೆ ಆಗತ್ತೆ ಮಕ್ಕಳೇ. ಒಂದು ಹೊಸ ಬಂಧ ಉಂಟಾಗಬಹುದು ಅಥವಾ ಹಳೆ ಬಂಧ ಮುರ್ಕೊಂಡು ಹೊಸದೊಂದು ನಮ್ಗೆ ಏನು ವಸ್ತು ಸಿಗತ್ತೆ. ಇಂತಹ ಕ್ರಿಯೆಯನ್ನ ನಾವು ರಾಸಾಯನಿಕ ಕ್ರಿಯೆ ಅಂತ ಹೇಳ್ತೀವಿ.